ನಮಸ್ಕಾರ ಪ್ರಿಯ ವೀಕ್ಷಕರೇ, ಮೂಡಲಧ್ವನಿ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಹೊಸ ಹೊಸ ವಿಡಿಯೋಗಳಿಗಾಗಿ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್.
ಈ ಒಂದು ಸಂಸ್ಥೆಯಿಂದ ನಮ್ಮ ಕುಲದ ಎಂಟನೇ ತರಗತಿ, ಒಂಬತ್ತನೇ ತರಗತಿ, S S L C, first P U C ಮತ್ತು ದ್ವಿತೀಯ ಪಿ ಯು ಸಿಯ ಮಕ್ಕಳಿಗೆ ಎಲ್ಲ ಮಕ್ಕಳಿಗೂ ವಿದ್ಯಾರ್ಥಿ ವೇತನವನ್ನ ವಿತರಣೆ ಮಾಡತಕ್ಕಂಥ ಒಂದು ಸಂದರ್ಭ ಸಮಾರಂಭ. ಅದರಲ್ಲಿ ಹೆಚ್ಚು ಅಂಕ ಗಳಿಸಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಅವರ ಪ್ರತಿಭೆಗೆ ಒಂದು ಗೌರವ ಸಮರ್ಪಣೆಯ ಒಂದು ಸಮಾರಂಭ. ಕಾರಣ ಇಷ್ಟೇ, ಈ ಹಿಂದೆ ನಮ್ಮ ಹಿರಿಯರು ಈ ಒಂದು ಆಸ್ತಿಯನ್ನ ಮಾಡಿ ಬಿಟ್ಕೊಟ್ಟಿದ್ದಾರೆ. ಇದನ್ನ ನಮ್ಮ ಈ ಪೀಳಿಗೆಯವರು ನಡೆಸುತ್ತಾ ಅಭಿವೃದ್ಧಿಪಡಿಸುತ್ತಾ ಅದರಲ್ಲಿ ಬರ್ತಕ್ಕಂತಹ ಏನು ಒಂದು ವರಮಾನ ಇದೆ ಅದು ಮತ್ತೆ ಕುಲಕ್ಕೆ ವಿನಿಯೋಗ ಬೇಕು ಅನ್ನೋ ಒಂದು ದೃಷ್ಟಿಯಿಂದ ಶ್ರೀ ರಾಮಲಿಂಗ ಚೌಡೇಶ್ವರಿ ದೇವಸ್ಥಾನದ ಎಲ್ಲ ಕೈಂಕರ್ಯಗಳಿಗೂ ಧನ ವಿನಿಯೋಗ. ಅದಲ್ಲದೆ ನಮ್ಮ ಸಮಾಜದಲ್ಲಿ ಒಳ್ಳೆಯದಕ್ಕೆ ಕೆಟ್ಟದಕ್ಕೆ ಯಾವುದಕ್ಕೆ ಆಗಲಿ ಅರ್ಹತೆ ಇರ್ತಕ್ಕಂಥವ್ರಿಗೆ ಧನ ಸಹಾಯ, ವಿದ್ಯಾಭ್ಯಾಸಕ್ಕೆ ಅನುಕೂಲಕರವಾದಂತಹ ಸಹಕಾರ, ಇದರ ಜೊತೆಗೆ ಸಾಮಾಜಿಕವಾಗಿ ನಮ್ಮ ಸಮಾಜದ ಏಳಿಗೆಗೆ ಎಲ್ಲ ರೀತಿಯ ಒಂದು ಸಹಕಾರವನ್ನ ಈ ಸಂಸ್ಥೆ ಈ ಹಿಂದಿನಲ್ಲೂ ಕೊಡ್ತಾ ಬಂದಿದೆ. ನಾವು ಕೂಡ ಕೊಡ್ತಾ ಇದ್ದೇವೆ. ಮುಂದೆನೂ ಕೂಡ ಯಾರು ಅಧಿಕಾರದಲ್ಲಿ ಬರ್ತಾರೆ ಅವರು ಕೂಡ ಹೀಗೆ ಮುಂದುವರ್ಸ್ಕೊಂಡು ಹೋಗ್ತಾರೆ ಅಂತ ಒಂದು ನಂಬಿಕೆಯಲ್ಲಿ ನಾನು ಹೇಳ್ತಾ ಇದ್ದೇನೆ. ಮುಖ್ಯವಾಗಿ ಈ ದಿನ ಇಂತಹ ಒಂದು ಭವ್ಯ ಮಂದಿರ ನಮ್ಮ ಕಣ್ಮುಂದೆ ಇದೆ, ನಾವೆಲ್ಲ ಇದನ್ನ ಅನುಭವಿಸ್ತಾ ಇದ್ದೇವೆ. ಆದರೆ ಈ ಹಿಂದೆ ಈ ಒಂದು ಜಾಗವನ್ನು ಕೊಳ್ಳೇಗಾಲದ ಹೃದಯ ಭಾಗದಲ್ಲಿರ್ತಕ್ಕಂಥ ಒಂದು ಕನಿಷ್ಠ ಒಂದು ನಾಲ್ಕು ಎಕರೆ ಈ ಒಂದು ಜಾಗವನ್ನ ಯಾರು ನಮಗೆ ಒದಗಿಸಿಕೊಟ್ಟು ನಮ್ಮ ಸಮಾಜಕ್ಕೆ ಇದನ್ನ ಪಡೀಲಿಕ್ಕೆ ಯಾರ್ಯಾರು ಪ್ರಯತ್ನ ಮಾಡಿದ್ರು ಎಷ್ಟೋ ಜನ ಗೊತ್ತಿರಲ್ಲ. ಆದರೂ ಸಹ ಈ ಒಂದು ವೇದಿಕೆ ಮುಖಾಂತರ ಆ ಗಣ್ಯರಿಗೆ ನಾನು ನನ್ನ ನಮನಗಳನ್ನು ತಿಳಿಸ್ತೇನೆ. ಯಾಕೆಂದ್ರೆ ಅವರು ಮಾಡಿ ಬಿಟ್ಟೋಗಿರ್ತಂತಹ ಒಂದು ಸ್ಥಳದಲ್ಲಿ ನಮ್ಮ ನಿಮ್ಮೆಲ್ಲ ಹಿರಿಯರು ಹತ್ತು ರೂಪಾಯಿ, ಇಪ್ಪತ್ತು ರೂಪಾಯಿ, ನೂರು ರೂಪಾಯಿ ದೇಣಿಗೆ ತೆಗೆದು ಸಾವಿರದ ಒಂಬೈನೂರ ಎಂಬತ್ನಾಲ್ಕು ಎಂಬತ್ತೈದರಲ್ಲಿ ಶ್ರೀ ಚೌಡೇಶ್ವರಿ ಕಲ್ಯಾಣ ಮಂಟಪವನ್ನ ಪ್ರಾರಂಭ ಮಾಡಿದಾಗ ನೆಲಕ್ಕೆ ಫ್ಲೋರಿಂಗ್ ಕೂಡ ಇರಲಿಲ್ಲ, ಅಡಿಗೆ ಮನೆ ಇರಲಿಲ್ಲ. ಅಂತಹ ಸ್ಥಿತಿಯಲ್ಲಿ ಅದನ್ನ ನಿರ್ಮಾಣ ಮಾಡಿ ಅದನ್ನ ನಮ್ಮ ನಿಮ್ಮೆಲ್ಲರ ಉಪಯೋಗಕ್ಕೆ ಮೀಸಲಾಗಿಟ್ಟು ಅದರಿಂದ ಬರ್ತಕ್ಕಂಥ ವರಮಾನವನ್ನ ಕ್ರೋಢೀಕರಿಸಿ ನಂತರ ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ಶ್ರೀ ರಾಜರಾಜೇಶ್ವರಿ ಕಲ್ಯಾಣ ಮಂಟಪಕ್ಕೆ ಅಡಿಗಲ್ಲು ಹಾಕಿದರು. ಎಷ್ಟೋ ಮಹನೀಯರ ದಾನ ಧರ್ಮ, ಅವರ ಶ್ರಮ, ಅವರ ಸಮಯ ವಿನಿಯೋಗಿಸಿ ಈ ದಿನ ಇಂತಹ ಒಂದು ಭವ್ಯ ಆಸ್ತಿಗಳನ್ನ ಬಿಟ್ಟೋಗಿರ್ತಾರೆ. ದೇವರ ಕೃಪೆಯಿಂದ ನಮ್ಮಂತ ಕೆಲವು ಮಿತ್ರರಿಗೆ ಈ ಒಂದು ಸಂಸ್ಥೆಗಳಲ್ಲಿ ಕೆಲಸ ಮಾಡಲಿಕ್ಕೆ ಅನುಕೂಲ ಆಗಿದೆ, ಆ ಅವಕಾಶ ಸಿಕ್ಕಿದೆ. ಅದನ್ನು ನಾವು ಕೂಡ ನಿರ್ವಚನೆಯಿಂದ ನಡೆಸ್ಕೊಂಡು ಬಂದಿದ್ದೇವೆ. ಈ ಒಂದು ಸಂಸ್ಥೆಗಳಿಂದ ಬರೆದಿರ್ತಕ್ಕಂತಹ ಹಣವನ್ನ ನಮ್ಮ ಮಕ್ಕಳಿಗೆ ನಾವು ಗೌರವಪೂರ್ವಕವಾಗಿ ಏನು ನಾವು ವಿದ್ಯಾರ್ಥಿ ವೇತನ ಎರಡು ಸಾವಿರ ಮೂರು ಸಾವಿರ ಕೊಡ್ತೇವೆ, ಆದರೆ ಈ ಇವತ್ತಿನ ದಿನಗಳಲ್ಲಿ ಯಾವುದಕ್ಕೂ ಸಾಲಲ್ಲ ಅಂತ ಗೊತ್ತಿದ್ರು ಸಹ ನಮ್ಮ ಸಮಾಜದಿಂದ ನಮಗೆ ಗುರುತಿಸಿ ಗೌರವವಾಗಿ ಕೊಟ್ಟಂತ ಒಂದು ಆತ್ಮತೃಪ್ತಿ ಆ ವಿದ್ಯಾರ್ಥಿಗಳಿಗೆ ಇರಬೇಕು. ಆ ಒಂದು ಆಲೋಚನೆಯಲ್ಲಿ ಏನು ನಾವು ನಡೆಸ್ಕೊಂಡು ಬರ್ತಾ ಇದ್ದೇವೆ ಹಿಂದಿನಿಂದಲೂ ಅದನ್ನ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೇವೆ. ನಾವು ಇಷ್ಟೇ ಹೇಳೋದು, ಮಕ್ಕಳು, ವಿದ್ಯಾರ್ಥಿಗಳು ಏನಿದೆ, ನಾವು ಒಂದು ವಿದ್ಯಾರ್ಥಿ ವೇತನ ರೂಪದಲ್ಲಿ ಏನು ನಾವು ಒಂದು ಸಹಾಯ, ಸಣ್ಣ ಸಹಾಯವನ್ನು ಮಾಡ್ತಾ ಇದ್ದೇವೆ, ಅದನ್ನು ನೀವು ಗಮನದಲ್ಲಿ ಇಟ್ಟುಕೊಂಡು ನಮ್ಮ ಸಮಾಜ ನಮ್ಮನ್ನು ಗುರುತಿಸ್ತಾ ಇದೆ, ನಾವು ಸಮಾಜಕ್ಕೆ ಋಣಿಯಾಗಿರ್ಬೇಕು. ಮುಂದೆ ನಾವು ವಿದ್ಯಾವಂತರಾದಾಗ, ಒಳ್ಳೆಯ ಒಂದು ಘಟ್ಟಕ್ಕೆ ಬಂದಾಗ ನಾವು ಕೂಡ ಕಿಂಚಿತ್ ಸೇವೆಯನ್ನು ಕೂಡ ನಾವು ಸಮಾಜಕ್ಕೆ ಮಾಡಬೇಕು ಅನ್ನೋದು ಮನಸ್ಸಲ್ಲಿ ಇಟ್ಕೋಬೇಕು. ಎರಡನೇದಾಗಿ, ವಿದ್ಯಾರ್ಥಿಗಳು ಸೌಜನ್ಯದಿಂದ ಇಲ್ಲಿ ಬರ್ತಿಕ್ಕಂತ ಬರ್ತಿರ್ತಕ್ಕಂಥ ಗಣ್ಯರ ಹಿತನುಡಿಗಳನ್ನ ಸಾವಧಾನದಿಂದ ಗಮನಿಸಿ ಅವ್ರು ಏನ್ ಹೇಳ್ತಾರೆ ಅದನ್ನ ನೀವು ಮನಸ್ಸಲ್ಲಿಟ್ಟು ಮುಂದೆ ನೀವು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಅಭಿವೃದ್ಧಿ ಹೊಂದಲಿಕ್ಕೆ ಅನುಕೂಲ ಆಗುತ್ತೆ ಅಂತ ಹೇಳಿ ನಾನು ಒಂದೆರಡು ಮಾತನ್ನು ಮುಗಿಸುತ್ತೇನೆ. ವೇದಿಕೆಯ ಮೇಲೆ ಆಸೀನರಾಗಿರ್ತಕ್ಕಂತಹ ಶ್ರೀ ರಾಜರಾಜೇಶ್ವರಿ ಕಲ್ಯಾಣ ಮಂಟಪದ ಅಧ್ಯಕ್ಷರಾದಂತಹ ಮಂಜುನಾಥ್ ಅವರೇ, ಈ ಒಂದು ಅರ್ಥಪೂರ್ಣ ಸಮಾರಂಭವನ್ನ ಉದ್ಘಾಟನೆ ಮಾಡಿದಂತಹ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರಾದಂತಹ ಎಂ ಡಿ ಲಕ್ಷ್ಮೀನಾರಾಯಣ ಅಣ್ಣಯ್ಯನವರೇ ಹಾಗೂ ಈ ಕಾರ್ಯಕ್ರಮದ ಸಮಾರಂಭದ ಮುಖ್ಯ ಅತಿಥಿಗಳಾದಂತಹ ಬೆಂಗಳೂರು ಆಂಧ್ರ ದೇವಾಂಗ ಸಂಘದ ಕಾರ್ಯದರ್ಶಿಗಳಾದಂತಹ ಸನ್ಮಿತ್ರರಾದ ಶ್ರೀ ಕರಿ ಕೃಷ್ಣರವರೇ ಹಾಗೂ ಸ್ನೇಹಿತ ಮತ್ತೊಬ್ಬ ಸದಸ್ಯರ ನಿರ್ದೇಶಕರಾದಂತಹ ಸಂಘದ ನಿರ್ದೇಶಕರಾದಂತಹ ಸೂರ್ಯವರೇ ಹಾಗೂ ಬೆಂಗಳೂರಿನ ಬೆಂಗಳೂರಿನಿಂದ ಆಗಮಿಸಿರುವ ದೇವಾಂಗ ಸಂಘದ ಎಲ್ಲ ನಿರ್ದೇಶಕರೇ, ಈ ಒಂದು ಸಮಾರಂಭದ ಮುಖ್ಯ ಅತಿಥಿಗಳಾಗಿರುವಂತಹ ಸನ್ಮಾನ್ಯ ಶ್ರೀ ನಾಗಪ್ರಕಾಶ್ ಅವರೇ ಹಾಗೂ ವಿಜ್ಞಾನಿಗಳಾದಂತಹ ಮಂಜುನಾಥ್ ಅವರೇ ಹಾಗೂ ಕುಲದ ಎಲ್ಲ ಗೌರವಾನ್ವಿತ ಶೆಟ್ಟಿಗಾರರೇ ಮತ್ತು ವೇದಿಕೆ ಮುಂಭಾಗದಲ್ಲಿ ಆಸೀನರಾಗಿರ್ತಕ್ಕಂತಹ ನಮ್ಮ ಕುಲದ ಎಲ್ಲ ಸನ್ಮಾನ್ಯ ಗಣ್ಯರೇ, ವಿದ್ಯಾರ್ಥಿಗಳೇ, ವಿದ್ಯಾರ್ಥಿನಿಯರೇ, ಸಹೋದರ ಸಹೋದರಿಯರೇ.
ಮತ್ತೊಂದು ವಿಶೇಷ ಸುದ್ದಿಯೊಂದಿಗೆ ತಮ್ಮನ್ನು ಮತ್ತೆ ಮತ್ತೆ ಭೇಟಿ ಆಗ್ತಿರ್ತೀನಿ. ಅಲ್ಲಿವರೆಗೂ ಎಲ್ಲ ಮೂಡಲಧ್ವನಿ ವಿಡಿಯೋಗಳನ್ನ ನೋಡ್ತಾರೆ, ಕಾಯ್ತಾರೆ. ನಮಸ್ಕಾರ.